Chikkamagaluru ನಲ್ಲಿ ಕಾಂಗ್ರೆಸ್ ಮುಖಂಡನ ಹತ್ಯೆ ಪ್ರಕರಣ, ಭಜರಂಗ ದಳದ ಕಾರ್ಯಕರ್ತನ ಬಂಧನವಾಗಿದೆ. ಈ ಹತ್ಯೆಗೆ ಸಂಬಂಧಪಟ್ಟಂತೆ ತನಿಖೆಯಲ್ಲಿ Mithun ಭಾಗಿಯಾಗಿರೋದು ಬಯಲಾಗಿದೆ. ನಿನ್ನೆ ಮಿಥುನ್ನನ್ನ ವಶಕ್ಕೆ ಪಡೆದು ತೀವ್ರ ವಿಚಾರಣೆಯನ್ನ ಮಾಡಲಾಗಿದೆ. ಹಂತಕರ ಬಂಧನಕ್ಕಾಗಿ ನಾಲ್ಕು ಪೊಲೀಸರ ತಂಡವನ್ನ ರಚನೆ ಮಾಡಲಾಗಿತ್ತು. Chikkamagaluru ಎಸ್ಪಿ ತಂಡವನ್ನ ರಚನೆ ಮಾಡಿ ಪ್ರಕರಣದ ತನಿಖೆಯ ಜವಾಬ್ದಾರಿಯನ್ನು ವಹಿಸಿದ್ರು. ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಂಡಿದೆ. ಯಾರೆಲ್ಲ ಈ ಒಂದು ಹತ್ಯೆ ಪ್ರಕರಣದಲ್ಲಿ ಭಾಗಿಯಾಗಿದ್ರೋ ಅವರನ್ನ ಬಂಧಿಸಿ ವಿಚಾರಣೆ ಮಾಡುವಂತಹ ಕೆಲಸ ಆಗ್ತಾ ಇದೆ. ಕಾಂಗ್ರೆಸ್ ಮುಖಂಡ Ganesh ಬರ್ಬರ ಹತ್ಯೆ ನಡೆದಿತ್ತು. ಮಚ್ಚಿನಿಂದ ಅಟ್ಯಾಕ್ ಮಾಡಿ ಗಣೇಶ್ನನ್ನ ಹತ್ಯೆ ಮಾಡಿದ್ರು. ಬ್ಯಾನರ್ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೋ ಮನಸ್ತಾಪ ಉಂಟಾಗಿ ಅದು ಕೊಲೆಯ ಹಂತಕ್ಕೆ ಬಂದು ನಿಂತಿತ್ತು. ಆರ್ಎಸ್ಎಸ್ ಮತ್ತು ಭಜರಂಗ ದಳದಲ್ಲಿ Mithun ಸಕ್ರಿಯನಾಗಿದ್ದ. ಎ ಒನ್ ಆರೋಪಿ ಸಂಜಯ್ ಸ್ನೇಹಿತನಾಗಿದ್ದಾನೆ ಈ Mithun. Ganesh ಹತ್ಯೆ ಕೇಸ್ನಲ್ಲಿ ಎ ಸಿಕ್ಸ್ ಆಗಿರುವಂತಹ Mithun. ಸಂಜಯ್ ಎ ತ್ರೀ ನಾಗಭೂಷಣ್ಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. A two Nitin, A four Darshan ಮತ್ತು ಅಜಯ್ಗಾಗಿ ಹುಡುಕಾಟ ಮುಂದುವರೆದಿದೆ. ಅವರು ತಲೆಮರೆಸಿಕೊಂಡಿದ್ದಾರೆ. ಮೂವರಿಗಾಗಿ Chikkamagaluru ಪೊಲೀಸರಿಂದ ಶೋಧ ಕಾರ್ಯ ನಡೀತಾ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಭಾಗಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಈಗಾಗಲೇ ಪೊಲೀಸರಿಗೆ ಮಾಹಿತಿ ಸಿಕ್ಕಿದ್ದು, ಆ ಪೈಕಿ ಒಂದಷ್ಟು ಮಂದಿಯನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಿದ್ರೆ ಮೂವರು ಪ್ರಕರಣದಲ್ಲಿ ಭಾಗಿಯಾಗಿದ್ದವರು ಎಸ್ಕೇಪ್ ಆಗಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಶ್ವಿತ್. ಅಶ್ವಿತ್, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ತನಿಖೆ ಚುರುಕುಗೊಂಡಿದೆ. ಯಾರ್ಯಾರ ಬಂಧನ ಆಗಿ ವಿಚಾರಣೆ ನಡೀತಾ ಇದೆ. ಇನ್ನು ಮೂವರಿದಾರಲ್ಲ, ಅವರ ಹಿನ್ನೆಲೆ ಏನು, ಯಾಕೆ ಈತನ ಹತ್ಯೆಯಲ್ಲಿ ಅವರು ಭಾಗಿಯಾಗಿದ್ರು ಅಂತ?
ಖಂಡಿತವಾಗ್ಲೂ ಮಧುಶ್ರೀ, ಏನು ಡಿಸೆಂಬರ್ ಐದರ ತಡ ತಡರಾತ್ರಿ ಏನು ಕಾಂಗ್ರೆಸ್ ಕಾರ್ಯಕರ್ತ ಜೊತೆಗೆ ಒಕ್ಕಲಿಗರ ಸಂಘದ ನಿರ್ದೇಶಕ Ganesh ಗೌಡನನ್ನ ಸಕ್ರಾಪಟ್ಟಣದ ಮಠದ ಗುತ್ತಿ ರಸ್ತೆಯಲ್ಲಿ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಈ ಒಂದು ಹತ್ಯೆಯ ಹಿಂದೆ ಬಜರಂಗ ದಳದ ಕಾರ್ಯಕರ್ತರು ಇರೋದು ಸಾಬೀತಾಗಿರುವಂತದ್ದು. ಪ್ರಮುಖವಾಗಿ ನಿನ್ನೆನೆ ಐದು ಜನರ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿತ್ತು. ಜೊತೆಗೆ ಎ ಸಿಕ್ಸ್ ಇತರರು ಅಂತ ಸಕ್ರಾಪಟ್ಟಣ Police ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಪ್ರಮುಖವಾಗಿ ಸಂಜಯ್ನ ಆಪ್ತ ಜೊತೆಗೆ ಆರ್ ಎಸ್ ಎಸ್ ಮತ್ತೆ ಬಜರಂಗ ದಳದಲ್ಲಿ ಸಕ್ರಿಯವಾಗಿದ್ದಂತಹ ಸಕ್ರಾಪಟ್ಟಣ ಮೂಲದ ಮಿಥುನ್ ನನ್ನ ಪೊಲೀಸರು ಬಂಧಿಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿರುವಂತದ್ದು. ಈಗ ಮಿಥುನ್ಗೆ ನ್ಯಾಯಾಂಗ ಬಂಧನ ಕೂಡ ವಿಧಿಸಿರುವಂತದ್ದು. ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಸಂಜಯ್ ಮತ್ತು ನಾಗಭೂಷಣ್ಗೆ ಒಂದು ಗಾಯವಾಗಿತ್ತು. ಅವರನ್ನ ಮಲ್ಲೇಗೌಡ ಸರ್ಕಾರಿ ಆಸ್ಪತ್ರೆಯಲ್ಲೇ ಚಿಕಿತ್ಸೆಯನ್ನ ನೀಡ್ತಾ ಇರುವಂತದ್ದು. ಅಲ್ಲೇ ಪೊಲೀಸರು ವಶಕ್ಕೆ ತಗೊಂಡು ಜೈಲ್ ವಾರ್ಡ್ ನಲ್ಲಿ ಅವರನ್ನ ಚಿಕಿತ್ಸೆಯನ್ನ ನೀಡ್ತಾ ಇರುವಂತದ್ದು. ಇನ್ನ ಪ್ರಮುಖವಾಗಿ ಮೂವರು ಎಸ್ಕೇಪ್ ಆಗಿರುವಂತದ್ದು ದರ್ಶನ್, ಅಜಯ್ ಮತ್ತೆ ನಿತಿನ್. ನಿತಿನ್ಗಾಗಿ ಈಗ ಪೊಲೀಸರು ಒಂದು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಇಡೀ ಪ್ರಕರಣ ಏನಿದೆ ಮಧು ಮಧುಶ್ರೀ, ಅದು ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಸೇರಿದಂತೆ ಡಿಸಿಎಂ ಸೇರಿದಂತೆ ಸಂತೋಷ್ ಲಾಡ್ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಮುಖವಾಗಿ ಈ ಪ್ರಕರಣ ಸಾಕಷ್ಟು ಒಂದು ತಿರುವನ್ನ ಪಡೆದಿರುವಂತದ್ದು. ಆದ್ರಿಂದ ಸಂಪೂರ್ಣವಾಗಿ ಸೂಕ್ಷ್ಮವಾಗಿ Chikkamagaluru ಇನ ಪೊಲೀಸರು ಒಂದು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಇಲ್ಲಿಯವರೆಗೂ ಏನು ಎ ಒನ್ ನಿಂದ ಎ ಎ ಸಿಕ್ಸ್ ವರೆಗೂ ಏನು ಆರೋಪಿಗಳು ಇದಾಗಿ ಆರೋಪಿಗಳು ಅಂತ ಏನು ಕಂಡು ಬಂದಿದೆ ಅವರೆಲ್ಲರೂ ಕೂಡ ಹಿಂದೂ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿರುವಂತದ್ದು. ಅದರಲ್ಲೂ ಆರ್ ಎಸ್ ಎಸ್ ಮತ್ತೆ ಬಜರಂಗ ದಳದಲ್ಲಿ ಸಕ್ರಿಯವಾಗಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಇನ್ನಷ್ಟು ಜನ ಆರೋಪಿಗಳು ಇದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ Chikkamagaluru ಇನ ಪೊಲೀಸರು ನಾಲ್ಕು ವಿಶೇಷ ತಂಡವನ್ನ ರಚನೆ ಮಾಡಿದ್ದಾರೆ. ಎರಡು ತಂಡ ಹಂತಕರ ಬಂಧನಕ್ಕೆ ಒಂದು ಬಲೆಯನ್ನ ಬೀಸಿದ್ರೆ ಇನ್ನೆರಡು ತಂಡ ಸಿಸಿ ಕ್ಯಾಮೆರಾಗಳ ಮೊರೆಯನ್ನ ಹೋಗಿರುವಂತದ್ದು.
ಓಕೆ,
ಮಧುಶ್ರೀ.
ಧನ್ಯವಾದ ಅಶ್ವಿತ್ ತಮ್ಮೆಲ್ಲ ಮಾಹಿತಿಗಾಗಿ.